ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಗಿಡದ ಎಲೆಗಳು ಹಳದಿಯಾಗಿ ಉದುರ್ತಾ ಇದ್ದರೆ ನಾವೇನು ಮಾಡಬೇಕು, ಅದರ ಆರೈಕೆ ಯಾವ ರೀತಿ ಮಾಡಬೇಕು, ಯಾವ ಗೊಬ್ಬರ ಹಾಕಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹೌದು, ಇದು ನೋಡಿ ನನ್ನ ಸಂಪೂರ್ಣವಾಗಿ ಹಾಳಾದಂತಹ ಗಿಡ. ಅಂದರೆ ಏನು ರೋಗ ಎಲ್ಲ ಬಂದು ಗಿಡ ಹಾಳಾದದ್ದಲ್ಲ, ಗಿಡದ ಎಲೆಯೆಲ್ಲ ಹಳದಿ, ಒಂದು ಹಳದಿ ಅಂತ ಹೇಳಿದ್ರೆ ಡಾರ್ಕ್ ಕಲರ್ ಹಳದಿ, ಈ ರೀತಿಯೆಲ್ಲ ಇದ್ದರೆ ನಮ್ಮ ಗಿಡ ಬೇಗನೆ ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕಂತ ಹೇಳಿದರೆ, ಗಿಡವನ್ನು ಇಮಿಡಿಯೇಟಾಗಿ ಫಸ್ಟ್ ಸ್ಟೆಪ್ ಏನು ಮಾಡಬೇಕಂತ ಹೇಳಿದರೆ ರೀಪಾಟ್ ಮಾಡಬೇಕು. ಗಿಡದಲ್ಲಿ ಒಮ್ಮೆ ರೀಪಾಟ್ ಮಾಡಿ ಆಗ ನಾವೇನು ಮಾಡಬೇಕು, ಅದಕ್ಕೆ ಸ್ವಲ್ಪ ಹಿಂಡಿಯ ಬಳಕೆ. ಹಿಂಡಿ ಯಾವುದಂತ ಹೇಳಿದರೆ ನೆಲಕಡಲೆಯ ಹಿಂಡಿ, ಹರಳಿಂಡಿ, ಕಹಿಬೇವಿನ ಹಿಂಡಿ, ಈ ಮೂರು ಹಿಂಡಿಯ ಮಿಶ್ರಣವನ್ನು ಮಿಕ್ಸ್ ಮಾಡಿ ನಮ್ಮ ಗಿಡದ ಬುಡಕ್ಕೆ ಹಾಕಿ ಕಾಂಪೋಸ್ಟ್ ಅಥವಾ ಯಾವುದು ನೀವು ನಿಮ್ಮ ಗಿಡಕ್ಕೆ ಗೊಬ್ಬರ ಹಾಕ್ತೀರಿ ನೋಡಿ, ಆ ಗೊಬ್ಬರವನ್ನು ಹಾಕಿ ಅದಕ್ಕೆ ಮಣ್ಣು ಮುಚ್ಚಿ ಅದರ ಗಿಡದಲ್ಲಿ ಇದ್ದಂತಹ ಎಲೆಗಳನ್ನೆಲ್ಲ ತೆಗೆದು ಖಾಲಿ ಗಿಡದಲ್ಲಿ ಗೆಲ್ಲು ಮಾತ್ರ ಬಿಡಬೇಕು. ಒಂದು ಚಿಗುರಾಗಿರ್ಬೋದು, ಎಲೆಗಳಾಗಿರ್ಬ ಇರ್ಬೋದು, ಅದನ್ನೆಲ್ಲ ಬಿಡಬೇಕು. ಒಂದು ವೇಳೆ ನಿಮ್ಮ ಗಿಡದಲ್ಲಿ ಒಂದು ಗೆಲ್ಲಲ್ಲಿ ತುಂಬ ಚೆನ್ನಾಗಿರುವಂತಹ ಚಿಗುರಿದೆ, ಅಂದರೆ ಹಚ್ಚ ಹಸಿರಾದಂಥ ಚಿಗುರಿದೆ, ಬೇರೆ ಗೆಲ್ಲುಗಳಲ್ಲಿ ಎಲ್ಲ ಹಳದಿ ಎಲೆ ಎಲ್ಲ ಇದೆ ಅನ್ನುವಾಗಿದ್ದರೆ ನೀವು ಹಚ್ಚ ಹಸಿರಾದ ಆಗಿದ್ದಂತಹ ಎಲೆಗಳನ್ನು ಹಾಗೇನೆ ಬಿಡಿ, ಅದನ್ನೆಲ್ಲ ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ. ಏನು ಹಳದಿಯಾಗಿದೆ ನೋಡಿ, ಆ ಎಲೆಗಳನ್ನು ಮಾತ್ರ ಚಿವುಟಿ ತೆಗಿ ಅನ್ ಚಿವುಟಿ ತೆಗೀರಿ, ಎಲೆಗಳನ್ನು ಚಿವುಟಿ ತೆಗೀರಿ, ಅದರಲ್ಲಿರುವ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕೆ ಆ ರೀತಿ ಮಾಡೋದಂತ ಹೇಳಿದರೆ, ಎಲೆಯೆಲ್ಲ ನೆಲ್ ಎಲೆಯೆಲ್ಲ ತೆಗೆದ ನಂತರ ಖಾಲಿ ಗೆಲ್ಲುಗಳೆಲ್ಲ ಮಾತ್ರ ಉಳಿತದೆ. ಆವಾಗ ಹೊಸ ಬರುವಂತಹ ಚಿಗುರುಗಳು ಉತ್ತಮವಾಗಿ ಒಂದು ಏನು ಒಳ್ಳೆಯ ಚಿಗುರು ಬರ್ತದೆ. ನಾನು ಅದೇ ರೀತಿ ಮಾಡೋದು. ಒಂದು ವೇಳೆ ಗಿಡ ಏನಾದರೂ ಹಾಳಾದಲ್ಲಿ ನಾನು ಅದೇ ರೀತಿ ಮಾಡೋದು. ಆ ಟಿಪ್ಸನ್ನು ಯೂಸ್ ಮಾಡ್ತಿದ್ದು ಒಂದು ಎರಡು ಎರಡು ಸಲ ಅಂತಲ್ಲ, ತುಂಬ ಬಾರಿ ನಾನು ಇದೇ ರೀತಿ ಮಾಡಿದ್ದೇನೆ. ಯಾವುದಾದ್ರೂ ಗಿಡದಲ್ಲಿ ಬೆಳವಣಿಗೆ ಕುಂಠಿತ ಆದ ತಕ್ಷಣ ನಾನು ಇದೇ ರೀತಿ ಮಾಡ್ತೇನೆ ಸ್ನೇಹಿತರೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡದ ಬೆಳವಣಿಗೆ ಚೆನ್ನಾಗಿ ಬರ್ತದೆ ಅಂತ ಹೇಳ್ಬೋದು ಅಷ್ಟೇ. ನಿಮಗೀಗ ಕಾಣ್ಬೋದು ಅಲ್ಲಲ್ಲಿ ಎಳೆಗಳೆಲ್ಲ, ಅದು ಸ್ವಲ್ಪ ಚೆನ್ನಾಗಿರುವಂತಹ ಎಳೆಗಳು, ಹಾಗಾಗಿ ಅದನ್ನು ನಾನು ತೆಗಿಲಿಕ್ಕೆ ಹೋಗಲಿಲ್ಲ, ಅದಕ್ಕೋಸ್ಕರ ನಾನು ಅಲ್ಲಿ ಬಿಟ್ಟಿದ್ದೇನೆ. ಬೇರೆ ಎಲ್ಲ ಗೆಲ್ಲುಗಳಿದ್ದು ಎಲೆಗಳನ್ನು ತೆಗೆದಿದ್ದೇನೆ. ನಿಮಗೆ ಈ ರೀತಿ ಒಂದು ವೇಳೆ ಸಮಸ್ಯೆ ಕಂಡು ಬಂದಲ್ಲಿ ನಿಮ್ಮ ಗಿಡದಲ್ಲಿ ಎಲೆ ಹಳದಿ ಆಗಿರ್ಬೋದು ಅಥವಾ ಉದುರುವ ಸಮಸ್ಯೆ ಆಗಿದ್ದರೆ ಇದನ್ನೊಮ್ಮೆ ಫಸ್ಟ್ ಸ್ಟೆಪ್ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಮತ್ತು ಇನ್ನೊಂದು ಹೇಳ್ತೇನೆ, ಗೆಲ್ಲು ಸಾಯುವಂತಹ ರೋಗ ಅಂತ ತುಂಬ ಜನ ಕೇಳ್ತಾ ಇದ್ದರೆ, ಗೆಲ್ಲು ಸಾಯುವಂಥದ್ದು ಒಂದು ಏನು ಅದೇ ಬೇರೆ, ಇದೇ ಬೇರೆ. ಎಲೆ ಹಳದಿಯಾಗಿ ಉದುರುವಂಥದ್ದು ಒಂದು ರೋಗನೇ ಬೇರೆ, ಗೆಲ್ಲು ಸಾಯುವಂಥದ್ದು ಒಂದು ರೋಗನೇ ಬೇರೆ. ಒಂದು ವೇಳೆ ನಿಮ್ಮ ಗಿಡದಲ್ಲಿ ಗೆಲ್ಲು ಸಾಯುವಂತಹ ರೋಗ ಇದ್ದರೆ ಇಮಿಡಿಯೇಟಾಗಿ ನೀವು ರೀಪಾಟ್ ಮಾಡಿ ಆ ಗಿಡವನ್ನು ಬೇರೆ ಗಿಡದಿಂದ ದೂರ ಇಡಬೇಕಾಗ್ತದೆ ಸ್ನೇಹಿತರೆ. ಆದರೆ ಎಲ್ಲಿ ನಿಮ್ಮ ಎಲೆ ಉದುರ್ತದೆ ನೋಡಿ, ಅದನ್ನು ಬೇರೆ ಗಿಡದ ಜೊತೆ ಒಟ್ಟೊಟ್ಟಿಗಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ, ಅದು ಏನು ಹರಡೋದಿಲ್ಲ, ಇನ್ನು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹರಡೋದಿಲ್ಲ. ಇನ್ನೊಂದು ಏನಂತ ಹೇಳಿದರೆ, ಇವಾಗಿನ ಬಿಸಿಲಿಗೆ ಅಷ್ಟು ಸ್ಟ್ರಾಂಗ್ ಇದೆ ಅದು. ಏನಾಗ್ತದೆ ಅಂತ ಹೇಳಿದರೆ ಎಲೆಗಳು ಹಳದಿ ಆಗ್ತದೆ. ಗ್ರೀನ್ ಮತ್ತು ಹಳದಿ ಮತ್ತು ಹಸಿರು ಮಿಶ್ರಿತವಾಗಿದ್ದರೆ ತೊಂದರೆ ಇಲ್ಲ. ಪೂರ್ತಿ ಹಳದಿ ಅಂದರೆ ಯಾವ ರೀತಿ ಹಳದಿ ಅಂತ ಹೇಳಿದರೆ, ನಾವೀಗ ಅರಶಿನ ಪುಡಿ ಯಾವ ಕಲರ್ ಇರ್ತದೋ ಅದೇ ಕಲರ್ನ ಮಲ್ಲಿಗೆ ಎಲೆಗಳು ಬಂದರೆ ಅದು ಡೇಂಜರಸ್. ಆಗ ನಾವು ಇಮಿಡಿಯೇಟಾಗಿ ಏನಾದರೂ ಒಂದು ಆ್ಯಕ್ಷನ್ ತಕ್ಕೊಂಡು ಈ ರೀತಿಯಾಗಿ ಮಾಡಬೇಕು ಸ್ನೇಹಿತರೆ. ಆವಾಗ ನಮಗೆ ಒಳ್ಳೆಯ ರಿಸಲ್ಟ್ ಬರ್ತದೆ, ಏನೇ ಡೌಟ್ ಇಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ, ನಿಮ್ಗೆ ಹಾಗೂ ಡೌಟು ಅನ್ನುವ ಹಾಗಿದ್ರೆ ನಿಮ್ಮ ಒಂದು ಗಿಡಕ್ಕೆ ಮಾಡಿ ನೋಡಿ, ನಿಮಗೇನೆ ಚೇಂಜಸ್ ಗೊತ್ತಾಗ್ತದೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ನನ್ನ ಗಿಡಗಳಿಗೆ ನಾನು ಇದೇ ರೀತಿ ಮಾಡ್ತಾ ಹೋಗೋದು, ಹಾಗಾಗಿ ಅದರ ಒಂದು ನಾನು ಅನುಭವದ ಮೇರೆಗೆ ನಿಮಗೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.